ಅವರೆಲ್ಲ ಶೋಕಿಗೋಸ್ಕರ ಗಾಡಿ ತಂದು ಬಾಡಿಗೆ ಹೊಡ್ಕೊಂಡು ಸಿಗರೇಟ್ಗೋಸ್ಕರ, ಎಣ್ಣೆಗೋಸ್ಕರ, ಅವರು ತೇವಲ್ಗೋಸ್ಕರ ಅವ್ರು ಮಾಡ್ತಾವ್ರೆ. ಬನ್ನಿ ಬನ್ನಿ ಅಂತ ಭಿಕ್ಷೆ ಬೇಡ್ಕೊಂಡು ಬಾಡಿಗೆ ಹೊಡೋ ತರ ಆಗೈತೆ ನಮ್ಮ ಪರಿಸ್ಥಿತಿ. ನಾವು ಆಟೋದವ್ರ ಅಪ್ಪನ್ ಮುಟ್ರೋದಕ್ಕೆ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದೀವಿ. ಮಾತಾಡ್ದವ್ನ ಅಪ್ಪನ್ ಮುಟ್ಟಿದ್ರೆ ಬಂದು ನಮ್ಮ ಮಧ್ಯ ನಿಂತ್ಕೊಂಡು ಅವನು ಹೋರಾಟ ಮಾಡ್ಬೇಕಿಲ್ಲಿ. ಮೆಚ್ಕೊಂಡು ಎಷ್ಟು ಜನ ಅವ್ರೆ ಗೊತ್ತಾ? ನಮ್ಮ ಮನೆ ಸಂಸಾರ ಎಲ್ಲ ಎಲ್ಲಿಗೆ ಹೋಗ್ಬೇಕು ಹಂಗಾದ್ರೆ? ಅವರೆಲ್ಲ ಶೋಕಿಗೋಸ್ಕರ ಗಾಡಿ ತಂದು ಬಾಡಿಗೆ ಹೊಡ್ಕೊಂಡು ಸಿಗರೇಟ್ಗೋಸ್ಕರ, ಎಣ್ಣೆಗೋಸ್ಕರ, ಅವರು ತೇವಲ್ಗೋಸ್ಕರ ಅವ್ರು ಮಾಡ್ತಾವ್ರೆ. ನಾವು ಆ ರೀತಿ ಮಾಡ್ತಾ ಇಲ್ಲ, ಡ್ರೈವರ್ಗಳು ಜೀವನಕ್ಕೋಸ್ಕರ ಮಾಡ್ತಾ ಇದೀವಿ. ಅದು ನಾವು ಹೆಣ್ಮಕ್ಳಾಗಿ ಇದ್ಕೊಂಡು ಬೀದಿಗೆ ಬಂದು ಆಟೋ ಓಡಿಸ್ತಾ ಇದೀವಿ ಅಂದ್ರೆ ಅವ್ರ ಕೈಲಿ ಆಗಲ್ವಾ ಆಟೋ ಓಡ್ಸಕ್ಕೆ? ಅವರೇ ಸ್ಕೂಟರ್ ತಂದು ಓಡಿಸ್ತವ್ರೆ. ನಮಗೂ ಸರ್ ನಾವು ಕೇಳೋದು ಇಷ್ಟೇ ಸರ್, ವೈಟ್ ಬೋರ್ಡ್ ನಿಲ್ಲಿಸ್ಲಿ ಇಲ್ವಾ ನಮಗೂ ಏನೈತೆ ಸ್ಟೇಟ್ ಪರ್ಮನೆಂಟ್ ವೈಟ್ ಬೋರ್ಡ್ ಕೊಟ್ಬಿಟ್ಟು ನಾವು ಓಡಿಸ್ತೀವಿ ಸರ್. ನಿಲ್ಲೋವರೆಗೂ ತಲುಪುತ್ತೆ ಸರ್. ಇಷ್ಟೇ ಎಲ್ಲ ಒಗ್ಗಟ್ಟು, ಇನ್ನೂ ಅಷ್ಟು ಒಗ್ಗಟ್ಟು ಸೇರಿ ನಾವು ನಿಲ್ಲೋ ಗಂಟನೂ ಸಹ ನಾವು ಹೋರಾಟ ಮಾಡೇ ಮಾಡ್ತೀವಿ ಸರ್. ಎಲ್ಲ ಎಂಟೈರ್ ಸ್ಟೇಟೇ ಸೇರಿಸಿ ಸರ್, ಯಾಕಂದ್ರೆ ಎಲ್ಲ ಕಡೆನೂ ನಮ್ಮ ಆಟೋ ಡ್ರೈವರೇ ಇರೋದು ಸರ್. ಹೌದು ಸರ್, ಎಲ್ಲ ಕಡೆನೂ. ನಮ್ಮ ಮೈಸೂರು ಮಾತ್ರ ಅಲ್ಲ, ಯಾಕೆ ಸರ್ ಹೊರಗಡೆ ಇರೋರೆಲ್ಲರೂ ಆಟೋ ಡ್ರೈವರ್ ಅಲ್ವಾ? ಅವ್ರಿಗೆ ಯಾರಿಗೂ ಹೆಂಡತಿ ಮನೆ ಮಕ್ಕಳು ಯಾರಿಗೂ ಇಲ್ವಾ? ಅಲ್ಲೂ ಯಾರು ಹೆಣ್ಮಕ್ಳುಗಳು ಆಟೋ ಓಡಿಸ್ತಿಲ್ವಾ? ಅದರಿಂದ ಸರ್ ನಾವು ಎಲ್ಲ ಸ್ಟೇಟ್ಗೂ ಸೇರಿ ನಾವು ಹೇಳ್ತಾ ಇರೋದು ವೈಟ್ ಬೋರ್ಡ್ ನಿಲ್ಲಿಸ್ಬೇಕು. ನಿಲ್ಸಕ್ಕಾಗ್ಲಿಲ್ವಾ ಸರ್? ನಾವು ಅಷ್ಟೇನೆ ವೈಟ್ ಬೋರ್ಡ್ ಏನೈತೆ ಕೊಟ್ಬಿಡ್ಲಿ, ಸ್ಟೇಟ್ ಪರ್ಮನೆಂಟ್ ಕೊಡ್ಲಿ ಸರ್. ನಾವು ಎಲ್ಲಿ ಬೇಕಾದ್ರೂ ನುಗ್ಗೊಡಿತೀವಿ. ಈ ಕಡೆಯಿಂದ ಬಂದ್ರೆ ನಂಜನಗೂಡು ದಾಟಂಗಿಲ್ಲ, ಈ ಕಡೆಯಿಂದ ಬಂದ್ರೆ ಮಂಟಿ ದಾಟಂಗಿಲ್ಲ, ಈ ಕಡೆಯಿಂದ ಹೋದ್ರೆ ಯಾವ ಕಡೆನೂ ಹೋಗಲ್ಲ, ಆ ಕಡೆ KRS ಹೋಗಂಗಿಲ್ಲ, ಚಾಮುಂಡಿ ಬೆಟ್ಟಕ್ಕೆ ಹೋಗಂಗಿಲ್ಲ. ಮತ್ತೆ ನಾವೇ ಬರೀ ಇಷ್ಟಾಗ್ಲ ನಮಗೋಸ್ಕರ ವೃತ್ತ ಆಗ್ಬಿಟ್ಬಿಟ್ಟವ್ರೆ. ನಾವ್ ಹೆಂಗ್ ಬಾಡಿಗೆ ಹೊಡಿಬೇಕು?
2 wheelers, 3 wheelers, 4 wheelers ಒಂದು ವೈಟ್ ಬೋರ್ಡ್ ಹಾಕೊಂಡು ಅವರು ಒಂದು ಸರ್ಕಾರಕ್ಕೆ ಒಂದು ಏನು ಟ್ಯಾಕ್ಸ್ ಕಟ್ತೆ ಅವರು ಮೋಸ ಮಾಡಿಕೊಂಡು ಅವರು ಜೀವನ ಮಾಡ್ತಿದ್ದಾರೆ. ಆದರೆ ಆಟೋ ಚಾಲಕರು ಪ್ರಾಮಾಣಿಕವಾಗಿ ಸಾಲ ಮಾಡಿಕೊಂಡು ಅವರು ಒಂದು ಚಾಲನೆ ಮಾಡಿಕೊಂಡು ಅವ್ರ ಜೀವನ ಮಾಡೋದು ಕಷ್ಟ ಇದೆ. ಸರ್ಕಾರಕ್ಕೂ ಟ್ಯಾಕ್ಸ್ ಕಟ್ಟಬೇಕು. ಆದರೆ ಇಲ್ಲಿ ಒಂದು ನಮ್ಮ ಪಬ್ಲಿಕ್ನಲ್ಲೂ ಅವ್ರಿಗೆ ಒಂದು ಬಿಸ್ನೆಸ್ ಇಲ್ಲದೆ ಇರೋಂಥ ಕಾರಣದಿಂದ ಸರ್ಕಾರ ಈ ವೈಟ್ ಬೋರ್ಡ್ನ ಕೂಡಲೇ ನಿಲ್ಲಿಸಬೇಕು. ನಿಲ್ಲಿಸ್ಬಿಟ್ಟು ಏನು ಈ ಆಟೋ ಚಾಲಕರ ಒಂದು ಮನವಿ ಇದೆ ಅದಕ್ಕೆ ಸಹಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.